ನನ್ನ ಇಲಾಖೆಯ ಮಟ್ಟಿಗೆ ಅಹವಾಲು ವಿಚಾರದಲ್ಲಿ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಅಹವಾಲು ಕೊಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು, ಬಹುಶಃ ನಮಗೆ ಈ ಚುನಾವಣೆಗಳು ಕೆಲವೊಂದು ಅಡ್ಡ ಬಂದಿತ್ತು. ಒಂದು ವಿಧಾನಸಭಾ ಚುನಾವಣೆ, ನಂತರ ಲೋಕಸಭಾ ಚುನಾವಣೆ, ಎರಡಕ್ಕೂ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಹೆಚ್ಚಿಗೆ ನಾವು ಇಲ್ಲಿ ಬಂದು ಅಹವಾಲುಗಳನ್ನು ಸ್ವೀಕರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೆ ನಮ್ಮ ರಾಜ್ಯದಲ್ಲಿ ನಾನು ಚಿಕ್ಕಮಗಳೂರಿನಲ್ಲಿ ಫ್ಲಡ್ ಆಗಿತ್ತು, KDP meeting ಇತ್ತು, ಮತ್ತು ಅಲ್ಲಿ ಆ ಒಂದು ಡಿಸ್ಟಿಕ್ ಸಮೇತ ಕೆಲವೊಂದು ಅಲ್ಲಿ ಕುಂದುಕೊರತೆಗಳ ವಿಚಾರದಲ್ಲಿ ಹೋಗಬೇಕಾಗಿದ್ದರಿಂದ ಬರಲಿಕ್ಕಾಗಲಿಲ್ಲ. ಆದರೆ ಈಗ ನಮಗೆ ಆದೇಶ ಕೊಟ್ಟಿದ್ದಾರೆ AICC ಮತ್ತು ನಮ್ಮ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಶಿವಕುಮಾರ್ ಅವರು, DCM ಅವರು ಮತ್ತು ಚೀಫ್ ಮಿನಿಸ್ಟರ್ ಈಗಾಗಲೇ ಆದೇಶ ಕೊಟ್ಟಿದ್ದಾರೆ. ಒಂದು ತಿಂಗಳಿಗೆ ಒಂದು ಬಾರಿ ಆದರೂ ಕಾಂಗ್ರೆಸ್ ಆಫೀಸಿಗೆ ಬಂದು ಏನೆಲ್ಲ ಅಹವಾಲಲ್ಲಿ ಸ್ವೀಕರಿಸಬೇಕಂತ ಹೇಳಿದ್ದಾರೆ. ಅದರ ಪ್ರಕಾರ ಇವತ್ತು ಬಂದಿದ್ದೀನಿ. ಇದು ನಿರಂತರವಾಗಿ ಆಗ್ತದೆ. ಬಹುಶಃ ನಾನು ಯಾವ ಜಿಲ್ಲೆಗೆ ಹೋಗ್ತೀನಿ ಅಲ್ಲೆಲ್ಲ DCC ಆಫೀಸಿಗೆ ಹೋಗ್ತೀನಿ, ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಮೀಟ್ ಮಾಡಿ ಅಲ್ಲಿ ಅಹವಾಲುಗಳನ್ನು ಸ್ವೀಕರಿಸ್ತಾ ಇದ್ದೀನಿ. ಅಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಮ್ಮ ಮುಖ್ಯಮಂತ್ರಿ ಆದೇಶ ಪ್ರಕಾರ ಅಲ್ಲಿ ಸಮೇತ ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಜನ ಆಶೀರ್ವಾದ ಕೊಟ್ಟಿದ್ದಾರೆ. ನಾವು 136 ಜನ ಶಾಸಕರು ಇವತ್ತು ಆರಿಸಿ ಬಂದಿದ್ದಾರೆ. ಬಹುಶಃ ಆ ಜನರಿಗೆ ನಾವು ಸ್ಪಂದಿಸಬೇಕಾಗಿ ನಮ್ಮ ಕರ್ತವ್ಯ, ಆದ್ಯ ಕರ್ತವ್ಯ ಆಗಿದೆ. ಅದರಿಂದ ಈ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ತಮ್ಗೆ ಗೊತ್ತಿದೆ, ಮಾಧ್ಯಮ ಮಿತ್ರರು ಇದ್ದಾರೆ. ನಾವು ವಿಧಾನಸಭಾ ಒಂದು ಅಧಿವೇಶನವನ್ನು ಕರಿತೀವಿ. ವಿಧಾನಸಭಾ ಅಧಿವೇಶನ ಯಾವತ್ತಕ್ಕೋಸ್ಕರ ಕರಿತೀವಿ? ಕಳೆದ ಅಧಿವೇಶನದಲ್ಲಿ ಬರಗಾಲ ಇತ್ತು ಮತ್ತು ಕೇಂದ್ರದಿಂದ ನಮಗೆ ಹಣ ಏನು ಬರಬೇಕಾಗಿತ್ತು, ಬರಲಿಲ್ಲ. ಎಲ್ಲ ಇದ್ದರೂ ಸಮೇತ ನಮ್ಮ ವಿರೋಧ ಪಕ್ಷದವರು, ಅದು BJP ಇರ್ಬೋದು, JDS ಅವರು ಇರ್ಬೋದು, ಏನು ಮಾಡ್ತಾರೆ ಅಂತ ಹೇಳಿದ್ರೆ ಯಾವುದೋ ಒಂದು ವಿಚಾರ ತಗೊಂಡ್ಬಂದ್ಬಿಟ್ಟು ಅಸೆಂಬ್ಲಿ ನಡೆಸದಂಗೆ ಮಾಡಿ. ಯಾಕಂದ್ರೆ ಅಸೆಂಬ್ಲಿಯಲ್ಲಿ ನಮ್ಮ ಮಂತ್ರಿಗಳು, ನಮ್ಮ MLAಗಳು ಅಥವಾ ಮುಖ್ಯಮಂತ್ರಿಗಳು ಸರಿಯಾಗಿ ಉತ್ತರ ಕೊಟ್ಟರೆ ಇವ್ರಿಗೇನು ಮಾತಾಡಲಿಕ್ಕೆ ಇವ್ರ ಹತ್ರ ಏನು ಇರಕ್ಕಿಲ್ಲ. ಅದಕ್ಕೋಸ್ಕರವಾಗಿ ಅಸೆಂಬ್ಲಿ ನಡೆಸಲಿಕ್ಕೆ ಬಿಡೋದಿಲ್ಲ. ಈಗ ಮೊನ್ನೆ ತಾನೇ ತಾವು ನೋಡ್ತಾ ಇರ್ಬೋದು, ಇವತ್ತು ವಾಲ್ಮೀಕಿ ಹಗರಣ, ಹೌದು, ನಾವು ಒಪ್ಕೊಳ್ತೀವಿ. ಹಾಗಾದ್ರೆ ಏನೇ ಆದರೂ ಸಮೇತ ಅದು ಯಾರು ತಪ್ಪಿತಸ್ಥರೋ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಅದಕ್ಕೆ SIT ಮಾಡಿದ್ವಿ, ತನಿಖೆ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಬ್ಯಾಂಕ್ಗಳು, ಕೇಂದ್ರ ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಇನ್ವಾಲ್ವ್ ಆಗಿರೋದ್ರಿಂದ ಇವತ್ತು CBI ಬಂದಿದ್ದಾರೆ ಮತ್ತು ED ಅವರು ಬಂದಿದ್ದಾರೆ. ನಮ್ಮ ಮಂತ್ರಿ ಮತ್ತು ನಮ್ಮ ಮಂತ್ರಿ ಈಗಾಗಲೇ ಅವರು ಮೋರಲ್ ರೆಸ್ಪಾನ್ಸಿಬಿಲಿಟಿ, ಅವರ ಇಲ್ಲಿ ತನಕ ಮೊನ್ನೆ FIR ಸಮೇತ ಅವರ ಹೆಸರು ಬರಲಿಲ್ಲ. ಆದರೂ ಮೋರಲ್ ರೆಸ್ಪಾನ್ಸಿಬಿಲಿಟಿ, ನಾನು ಮಂತ್ರಿ ಆಗಿದೆ, ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ಟಿದ್ದಾರೆ. ಬಹುಶಃ ಅದು ತನಿಖೆ ನಡೀತಾ ಇದೆ. ತನಿಖೆ ಆದ ಮೇಲೆ ಯಾರೇ ತಪ್ಪಿತಸ್ಥರಿರಲಿ, ನಮ್ಮ ಮುಖ್ಯಮಂತ್ರಿ ಹೇಳಿದಾರೆ, ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಹೇಳಿದ್ದಾರೆ. ಪ್ರತಿಯೊಂದಕ್ಕೂ ಏನಾಗ್ತಾರೆ, CBI ಕೊಡಿ, CBI ಕೊಡಿ. ಈಗ CBI ಬಂದಿದ್ದಾರೆ ಅದರಲ್ಲಿ ನ್ಯಾಷನಲ್ ಎಲ್ಲದಕ್ಕೂ CBI ಬಂದರೆ ಇವರ ಅಧಿಕಾರದಲ್ಲಿರುವಾಗ ನಮ್ಮ ಪೊಲೀಸರ ಮೇಲೆ ಇವರಿಗೆ ನಂಬಿಕೆ ಇರಲಿಲ್ವಾ? ಇವರ ಅಧಿಕಾರ ಇರುವಾಗ ಯಾವ CBI ಕೊಟ್ಟಿದ್ದಾರೆ? ನಮ್ದು ಮಾತು ಎತ್ತುಬಿಟ್ರೆ CBI ಕೊಡಿ ಅಂತ ಹೇಳ್ತಾರೆ. ನಾವೇನು CBI ಅಂತ ಬಿಟ್ರೆ ನಾವೇನು ಅದರದ್ದು ನಾವು ಕೊಟ್ಟಿದ್ದೀವಿ, ಹಲವಾರು ಕೇಸುಗಳಲ್ಲಿ ಕೊಟ್ಟಿದ್ದೀವಿ. ಇವತ್ತು CBI head ಯಾರು? ನಮ್ಮ ರಾಜ್ಯದ ಪೊಲೀಸ್ ಅಧಿಕಾರಿನೇ ಇವತ್ತು CBI head ಆಗಿದೆ. ಅಂದರೆ ನಮ್ಮ ಪೊಲೀಸರೇನು ಕಡಿಮೆನಾ? ಈ ಅರ್ಥ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದಮ್ಮ, ಇವತ್ತು ಮೂಡಾ ವಿಚಾರ ಮಾತಾಡ್ತಾರೆ. ಇವತ್ತು ಮೂಡಾ ವಿಚಾರದಲ್ಲಿ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.